ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗಾಗಿ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಇದು 11ನೇ ಪ್ರಶ್ನೆ. ಇನ್ನು ಉಳಿದ 10 ಪ್ರಶ್ನೆಗಳ ವಿಡಿಯೋ ಇದೆ, ಅದನ್ನು ಸಹ ನೋಡಿ. 11ನೇ ಪ್ರಶ್ನೆ, ತಾಳಿದವನು ಡ್ಯಾಶ್ ಈ ಗಾದೆಯನ್ನು ಪೂರ್ಣಗೊಳಿಸಿ. ತಾಳಿದವನು ನಿಂತನು, ಕೂತನು, ನಡೆದನು, ಬಾಳಿಯಾನು. ಸರಿಯಾದ ಉತ್ತರ ಬಾಳಿಯಾನು. ತಾಳಿದವನು ಬಾಳಿಯಾನು. ಸರಿಯಾದ ಉತ್ತರ ಬಾಳಿಯಾನು. 12ನೇ ಪ್ರಶ್ನೆ, ತೆಂಗಿನ ಕಂಗಿನ ಈ ಪದಗಳ ಅರ್ಥ. ತೆಂಗಿನ ಕಂಗಿನ ಅಂದರೆ ಆ ಪದಗಳ ಅರ್ಥ ತೆಂಗು ಅಡಿಕೆ, ತೆಂಗು ಬಾಳೆ, ತೆಂಗು ನಾರು, ತೆಂಗು ಮಾವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತೆಂಗು ಬಾಳೆ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 20, 25, ಆಪ್ಷನ್ ಬಿ 49, ಆಪ್ಷನ್ ಡಿ 34. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 25. ಯಾವ್ಯಾವು ವರ್ಗೀಯ ವ್ಯಂಜನಗಳು? ಕವರ್ಗ, ಚವರ್ಗ, ತವರ್ಗ, ಟವರ್ಗ, ಪವರ್ಗ. ಇವು ಇಷ್ಟು ವರ್ಗೀಯ ವ್ಯಂಜನಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಆಟಗಾರರು ಆಟಗಳನ್ನು ಆಡಿದರು. ಇದನ್ನು ಏಕವಚನದಲ್ಲಿ ಬರೆಯಿರಿ. ಇದನ್ನು ನಾವು ಏಕವಚನದಲ್ಲಿ ಬರಿಬೇಕು. ಇದರಲ್ಲಿ ಯಾವುದು ಸರಿ ಅನ್ನೋದನ್ನು ಆಯ್ಕೆ ಮಾಡಬೇಕು. ಆಪ್ಷನ್ ಎ, ಆಟಗಾರರು ಆಟಗಳನ್ನು ಆಡಿದನು, ಆಟಗಾರನು ಆಟಗಳನ್ನು ಆಡಿದನು, ಆಟಗಾರರು ಆಟವನ್ನು ಆಡಿದನು, ಆಟಗಾರನು ಆಟವನ್ನು ಆಡಿದನು. ಇದರಲ್ಲಿ ಆಟಗಾರರು ಇಲ್ಲಿ ಕೊಟ್ಟಿರೋದೇನು ಏಕವಚನ ಮಾಡಿ ಅಂತ, ಹಾಗಾಗಿ ಇಲ್ಲಿರೋದೇನು ಆಟಗಾರರು, ಹಾಗಾದರೆ ಈ ಆಪ್ಷನ್ನು ತಪ್ಪು. ಆಟಗಾರನು ಆಟಗಳನ್ನು ಆಡಿದನು, ಇಲ್ಲಿ ಗಳನ್ನು ಬಂದಿದೆ, ಹಾಗಾಗಿ ಇದು ಬಹುವಚನ ಆಯಿತು, ಈ ಆಪ್ಷನ್ನು ತಪ್ಪು. ಆಟಗಾರರು ಆಟವನ್ನು ಆಡಿದನು, ಇಲ್ಲಿ ಬಹುವಚನ ಬಂತು, ಹಾಗಾಗಿ ಈ ಆಪ್ಷನ್ನು ತಪ್ಪು.
ಆಟಗಾರನು ಆಟವನ್ನು ಆಡಿದನು. ಈ ಆಪ್ಷನ್ನು ಸರಿಯಾದ ಆಪ್ಷನ್. ಇಲ್ಲಿ ಆಟಗಾರನು ಅಂದರೆ ಒಬ್ಬನೇ ಆಟಗಾರನು, ಆಟವನ್ನು ಅಂದ್ರೂ ಒಂದೇ ಆಟ, ಆಡಿದನು ಇದು ಏಕವಚನ ಆಗತ್ತೆ. ಹಾಗಾಗಿ ಸರಿಯಾದ ಉತ್ತರ ಡಿ. ಅದಕ್ಕೆ ಸೂಕ್ಷ್ಮವಾಗಿ ಗಮನಿಸಬೇಕು ಎಲ್ಲಿ ಸರಿಯಾದ ಉತ್ತರ ಇದೆ ಅಂತ. ಸ್ವಲ್ಪ ಕನ್ಫ್ಯೂಸ್ ಮಾಡಂಗೆ ಕೊಟ್ಟಿರ್ತಾರೆ ಅವರು. ನೆಕ್ಸ್ಟ್ 15ನೇ ಪ್ರಶ್ನೆ, ಅಪ್ಪ ಪದವನ್ನು ಬಿಡಿಸಿದಾಗ ಆ ಪ್ಲಸ್ ಪ ಪ್ಲಸ್ ಅ, ಆ ಪ ಪ್ಲಸ್ ಪ ಪ್ಲಸ್ ಅ, ಆ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಆ, ಆ ಪ್ಲಸ್ ಪ ಪ್ಲಸ್ ಆ. ಇದಕ್ಕೆ ಸರಿಯಾದ ಉತ್ತರ ಆ ಪ ಪ್ಲಸ್ ಪ ಪ್ಲಸ್ ಆ. ಇದು ಸರಿಯಾದ ಉತ್ತರ. ಇದು ತಪ್ಪು. ಇಲ್ಲಿ ಸ್ವರ ಸೇರಿಸಿ ಕೊಟ್ಟಿದ್ದಾರೆ ಪ ಅನ್ನೋದು, ಇದು ತಪ್ಪು. ಇಲ್ಲಿ ಲಾಸ್ಟಿಗೆ ದೊಡ್ಡ ಬಂದಿದೆ, ಇಲ್ಲಿ ದೊಡ್ಡ ಇಲ್ಲ, ಇದು ತಪ್ಪು. ಇಲ್ಲಿ ಇನ್ನೊಂದು, ಇಲ್ಲಿ ಒತ್ತಕ್ಷರ ಪಾಗೆ ಪಾ ಒತ್ತಿದೆ, ಹಾಗಾಗಿ ಇಲ್ಲಿ ಒಂದೇ ಪಾ ಕೊಟ್ಟಿದ್ದಾರೆ, ಇದು ತಪ್ಪು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ. ಕೆಳಗಿನವುಗಳಲ್ಲಿ ಅಂಕಿತನಾಮವಲ್ಲದ ಪದವನ್ನು ಗುರುತಿಸಿ. ಅಂಕಿತನಾಮ ಅಂದರೆ ಹೆಸರು, ಹೆಸರು ಹೇಳುವ ಎಲ್ಲ ಪದಗಳನ್ನು ನಾವು ಅಂಕಿತನಾಮ ಅಂತ ಕರಿತೀವಿ. ಇದರಲ್ಲಿ ಅಂಕಿತನಾಮವಲ್ಲದ ಪದವನ್ನು ಗುರುತಿಸಬೇಕು. ಕಾವೇರಿ, ಕಾವೇರಿ ಅನ್ನೋದು ಹೆಸರು. ಶಿವಮೊಗ್ಗ ಇದು ಹೆಸರು. ಬೆಂಗಳೂರು ಇದು ಊರಿನ ಹೆಸರು. ವ್ಯಾಪಾರಿ ಇದು ನಾಮಪದವಲ್ಲ, ಇದು ಒಂದು ಹುದ್ದೆಯನ್ನು ಹೆಸರಿಸುವಂತಹ ಪದವಾಗಿದೆ, ಇದು ಅಂಕಿತನಾಮ ಅಲ್ಲ. ಹಾಗಾಗಿ ಸರಿಯಾದ ಉತ್ತರ ವ್ಯಾಪಾರಿ. ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಕೆಲವೊಂದು ಪದ ಕೊಟ್ಟಿದ್ದಾರೆ, ಗುಂಪಿಗೆ ಸೇರದನ್ನು ನಾವಿಲ್ಲಿ ತೆಗಿಬೇಕು. ಸೂರ್ಯ, ದಿನಕರ, ರವಿ, ಶಶಿ. ಇದರಲ್ಲಿ ಸೂರ್ಯ ಅಂದ್ರೂ ಸೂರ್ಯನೇ, ದಿನಕರ ಅಂದ್ರೂ ಸೂರ್ಯನೇ, ರವಿ ಅಂದ್ರೂ ಸೂರ್ಯನೇ, ಶಶಿ ಅಂದರೆ ಚಂದ್ರ. ಹಾಗಾಗಿ ಇವು ಮೂರು ಸೂರ್ಯನಿಗೆ ಸಂಬಂಧಪಟ್ಟಂತಹ, ಎಲ್ಲವೂ ಸೂರ್ಯನ ಹೆಸರನ್ನೇ ಹೇಳುವಂತಹ ಪದಗಳು. ಇದು ಚಂದ್ರ, ಶಶಿ ಅಂದರೆ ಚಂದ್ರ, ಹಾಗಾಗಿ ಸರಿಯಾದ ಉತ್ತರ ಡಿ. ಮಳೆಗಾಲ ಈ ಪದವನ್ನು ಬಿಡಿಸಿ ಬರೆಯಿರಿ. ಮಳೆ ಪ್ಲಸ್ ಗಾಲ, ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಮಳೆ, ಕಾಲ ಪ್ಲಸ್ ಮಳೆ. ಇದರಲ್ಲಿ ಸರಿಯಾದ ಉತ್ತರ ಮಳೆ ಪ್ಲಸ್ ಕಾಲ, ಮಳೆಗಾಲ. ಮಳೆಗಾಲವನ್ನು ಬಿಡಿಸಿ ಬರೆದಾಗ ಗ ಹೋಗಿ ಕಾ ಬರುತ್ತೆ. ಮಳೆ ಪ್ಲಸ್ ಕಾಲ ಮಳೆಗಾಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. 19ನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಅವ್ಯಯ ಪದ ಯಾವುದು ಗುರುತಿಸಿ. ಅವ್ಯಯ ಅಂದರೆ ಬದಲಾಗದೇ ಇರುವಂತಹ ಪದಕ್ಕೆ ನಾವು ಅವ್ಯಯ ಅಂತ ಕರಿತೀವಿ. ಅಂದರೆ ಅದು ಸ್ತ್ರೀಲಿಂಗ ಆಗಿರ್ಬೋದು, ಪುಲ್ಲಿಂಗ ಆಗಿರ್ಬೋದು, ಅಥವಾ ಏಕವಚನ ಬಹುವಚನ, ಯಾವುದೇ ಆ ವಾಕ್ಯ ಯಾವುದೇ ರೀತಿ ಬದಲಾವಣೆಯಾದರೂ ಆ ಪದ ಮಾತ್ರ ಹಾಗೆ ಇರುತ್ತೆ. ಅದಕ್ಕೆ ಅವ್ಯಯ ಅಂತ ಕರಿತೀವಿ. ರೈತರು ಚೆನ್ನಾಗಿ ದುಡಿಯುವರು, ರೈತನು ಚೆನ್ನಾಗಿ ದುಡಿದನು, ರೈತರನ್ನು ಚೆನ್ನಾಗಿ ದುಡಿಸಿದರು. ಈ ಪದದಲ್ಲಿ ಅವ್ಯಯ ಯಾವುದು? ರೈತರು, ದುಡಿದರು, ಚೆನ್ನಾಗಿ ದುಡಿಸಿದರು. ಇಲ್ಲಿ ನೋಡಿ, ಏನೇ ಆದ್ರೂ ಇಲ್ಲಿ ಚೆನ್ನಾಗಿ ಅನ್ನೋ ಪದ ಮಾತ್ರ ಎಲ್ಲೂ ಬದಲಾವಣೆ ಆಗಿಲ್ಲ. ಇಲ್ಲಿ ರೈತರು ಚೆನ್ನಾಗಿ ದುಡಿಯುವರು, ಇದು ಬಹುವಚನ ಆಯಿತು, ಆದರೂ ಚೆನ್ನಾಗಿ ಬದಲಾಗಿಲ್ಲ. ರೈತನು ಚೆನ್ನಾಗಿ ದುಡಿದನು, ಇದು ಏಕವಚನ ಆಯಿತು, ಆದರೆ ಇಲ್ಲಿ ಚೆನ್ನಾಗಿ ಬದಲಾಗಿಲ್ಲ. ಇಲ್ಲಿ ನೂ ಆಯಿತು, ಇಲ್ಲಿ ದುಡಿದನು ಆಯಿತು, ಆದರೆ ಚೆನ್ನಾಗಿ ಮಾತ್ರ ಹಾಗೆ ಇದೆ. ರೈತರನ್ನು ಚೆನ್ನಾಗಿ ದುಡಿಸಿದರು ಸಹ ಇಲ್ಲಿ ರನ್ನು ಬಂತು, ಇಲ್ಲಿ ದುಡಿಸಿದರು ಆಯಿತು, ಆದರೆ ಚೆನ್ನಾಗಿ ಅನ್ನೋದು ಮಾತ್ರ ಹಾಗೆ ಉಳಿದಿದೆ. ಹಾಗಾಗಿ ಇದರಲ್ಲಿ ಅವ್ಯಯ ಪದ ಯಾವುದು? ಆಪ್ಷನ್ ಸಿ ಚೆನ್ನಾಗಿ. ಕೊಟ್ಟಿರುವ ಪದಗಳಲ್ಲಿ ವಿಜಾತೀಯ ಒತ್ತಕ್ಷರಕ್ಕೆ ಗುರುತು ಹಾಕಿ. ಇದರಲ್ಲಿ ವಿಜಾತಿ ಒತ್ತಕ್ಷರ ಯಾವುದು? ಆ ಪದಕ್ಕೆ ಗುರುತನ್ನು ಹಾಕಬೇಕು. ತಮ್ಮಣ್ಣ, ಭದ್ರತೆ, ಪಟ್ಟಣ, ಅವ್ವ. ಇಲ್ಲಿ ಇವೆಲ್ಲವೂ ಈ ಮೂರು ಮಾಗೆ ಮಾವತ್ತಿದೆ, ನಾಗೆ ನಾವತ್ತು, ಇದು ಸಜಾತಿ. ಟಾಗೆ ಟಾವತ್ತು, ಇದು ಸಜಾತಿ ಒತ್ತಕ್ಷರ. ಇಲ್ಲಿ ವಾಗೆ ವಾವತ್ತು, ಇದು ಸಜಾತಿ ಒತ್ತಕ್ಷರ. ಇಲ್ಲಿ ದಾಗೆ ರಾವತ್ ಬಂದಿದೆ, ಹಾಗಾಗಿ ಇಲ್ಲಿ ವಿಜಾತಿ ಒತ್ತಕ್ಷರ ಯಾವುದು? ಆಪ್ಷನ್ ಬಿ ಸರಿಯಾದ ಉತ್ತರ.
ಇಲ್ಲಿಗೆ ಈ 10 ಪ್ರಶ್ನೆಗಳು ಮುಗಿದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ 10 ಪ್ರಶ್ನೆಗಳನ್ನು ತೊಗೊಂಡು ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.